ಗುರುಭ್ಯೋ ನಮಃ.
ಮಾತಾಡ್ಬೇಡ್ರಿ, ಮಾತಾಡ್ಬೇಡ.
ಭಾಗ್ಯನಗರದ ಚಾತುರ್ಮಾಸ್ಯದ ಈ ಶುಭ ಸಂದರ್ಭದಲ್ಲಿ ಉದ್ಯೋಗ ಪ್ರಮೋದ ಎಂಬ ಹೆಸರಿನಲ್ಲಿ ನಮ್ಮ ಗುರುಗಳ ಅನುಗ್ರಹದಿಂದ ವಿಶೇಷವಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಉದ್ಯೋಗವನ್ನು ಕೊಡಿಸುವಂತಹ ಒಂದು ಉತ್ತಮವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನಾ ತರಹದ ಉದ್ಯೋಗಗಳು, ಸರ್ಕಾರಿ ಉದ್ಯೋಗಗಳನ್ನು ಕೊಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೇವಲ I T ಮಾತ್ರ ನಾವು ಹೋಗಬೇಕು ಅಂತ ಅಂದ್ಕೊಳ್ಳದೆ I T ಆಗಬಹುದು, ಸರ್ಕಾರಿ ಉದ್ಯೋಗಗಳಾಗಬಹುದು, ಇನ್ನಿತರ ವಿವಿಧ ರೀತಿಯ ಉದ್ಯೋಗಗಳು, ಅವಕಾಶಗಳು ಏನಿದೆ ಅದೆಲ್ಲವನ್ನ ತಿಳಿಸಿಕೊಟ್ಟು ಅದಕ್ಕೆ ಸರಿಯಾದ ಮಾರ್ಗದರ್ಶನವನ್ನ ಮಾಡಿ ತರಬೇತಿಯನ್ನು ಕೊಟ್ಟು ಟ್ರೈನಿಂಗ್ ಕೊಟ್ಟು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರ ಪೂರ್ಣವಾದ ಲಾಭವನ್ನ ಎಲ್ಲ ಯುವಕರು ಯುವತಿಯರು ಪಡೆದುಕೊಳ್ಳಬೇಕು. ಅದಕ್ಕೆ ಅವರ ಪಾಲಕರು, ಪೇರೆಂಟ್ಸ್ ಕೂಡ ವಿಶೇಷವಾಗಿ ಪ್ರೋತ್ಸಾಹನೆಯನ್ನು ನೀಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ವಿಶೇಷವಾಗಿ ಪ್ರಯತ್ನವನ್ನು ಮಾಡಬೇಕು. ಇದರಿಂದ ನೂರಾರು ಜನರಿಗೆ ಉದ್ಯೋಗ ಲಾಭವಾಗಿ ಎಲ್ಲರೂ ಧರ್ಮದಿಂದ ನ್ಯಾಯದಿಂದ ಸಂಪಾದನೆಯನ್ನು ಮಾಡಿ ಪರೋಪಕಾರವನ್ನು ಮಾಡ್ತಾ ನಮ್ಮ ಸಮಾಜದಲ್ಲಿ ಸುಖವಾಗಿರಬೇಕು, ಉನ್ನತ ಮಟ್ಟದಲ್ಲಿರಬೇಕು, ಅವರೂ ಮತ್ತೆ ನೂರಾರು ಜನರಿಗೆ ಕೆಲಸ ಕೊಡಿಸೋ ಹಾಗಾಗಬೇಕು. ಹೀಗೆ ನಮ್ಮ ಸಮಾಜ ಒಳ್ಳೆ ಅಭಿವೃದ್ಧಿಯನ್ನು ಪಡೆಯಬೇಕು ಅಂತ ಈ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಇದಕ್ಕೆ ಎಲ್ಲರ ವಿಶೇಷವಾದ ಸಹಕಾರ, ಪ್ರೋತ್ಸಾಹನೆ ಇರಬೇಕು. ಈ ಕಾರ್ಯ ಯಶಸ್ವಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.